Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಮೇಡಮ್, ನಾನು ತುಂಬ ಚುರುಕಾಗಿರಬೇಕು, ಬುದ್ಧಿವಂತರಾಗಿರಬೇಕು. ಏನಾದರೂ ಮಾತಾಡೋಕೆ ಹೋದರೆ ಆ ಮಾತನ್ನು ಸರಿಯಾಗಿ ನಾನು ಹೇಳೋದಕ್ಕಾಗ್ತಾ ಇಲ್ಲ, ಭಯ ಆಗ್ತಾ ಇದೆ, ಅಥವಾ ಆತ್ಮವಿಶ್ವಾಸ ನನಗೆ ಬರ್ತಾ ಇಲ್ಲ. ಸೊ ಹಾಗಾದರೆ ಬುದ್ಧಿವಂತರಾಗಬೇಕು ಅಂತಂದರೆ ಏನು ಮಾಡಬೇಕು? ಸೊ ಇದು ಎಲ್ಲರಲ್ಲಿ ಇರುವಂತಹ ಕ್ವಶನ್. ಮುಖ್ಯವಾಗಿ ಪೇರೆಂಟ್ಸ್ಗೆ ಮಕ್ಕಳ ಬಗ್ಗೆ ಇರುವಂತಹ ಕಾಳಜಿ ಅಂತಲೇ ಹೇಳಬಹುದು. ಇವತ್ತಿನ ಜೀವನ ತುಂಬ ಕಾಂಪಿಟೇಷನ್ ಇದೆ. ಹಾಗಾದರೆ ಈ ಕಾಂಪಿಟೇಷನ್ ಯುಗದಲ್ಲಿ ಬುದ್ಧಿವಂತರಾಗಿರೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಅದಕ್ಕೆ ಏನೇನೆಲ್ಲ ಮಾಡಬಹುದು? ಮಕ್ಕಳಿಗೆ ಅಂತನೂ ಅಲ್ಲ, ದೊಡ್ಡೋರ್ಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಕಾಂಪಿಟೇಷನ್ ಆಗಿದೆ ಇವತ್ತು. ಅದಕ್ಕೆ ಮೇಯ್ನಾಗಿ ಹೇಳಬೇಕು ಅಂತ ಅನ್ನೋದಾದರೆ, ಯಾರೇ ಆಗಲಿ ಕಡಿಮೆ ಮಾತಾಡಬೇಕು, ಜಾಸ್ತಿ ಕೇಳಿಸ್ಕೋಬೇಕು. ಹೌದು, ಯಾರೇ ಆಗಲಿ ಬುದ್ಧಿವಂತರು ಯಾವ ಥರ ಇರ್ತಾರೆ ಅಂತಂದರೆ ಅವರು ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ, ಕಡಿಮೆ ಮಾತಾಡ್ತಾರೆ, ಕೇಳಿಸ್ಕೊತಾರೆ. ಸೊ ಅದರಿಂದ ಏನಾಗುತ್ತೆ ಅಂದರೆ ಅವ್ರಿಗೆ ಸಂಯಮ ಬರೋದಕ್ಕೆ ಶುರುವಾಗುತ್ತೆ. ಅವ್ರೇನು ಮಾಡ್ತಾರೆ, ಶಾಂತವಾಗಿ ಇರ್ತಾರೆ. ಶಾಂತವಾಗಿ ಇರೋದ್ರಿಂದ ಯಾವುದೇ ತೀರ್ಮಾನವನ್ನಾಗಲಿ ಈಸಿಯಾಗಿ ಅವರು ತಗೋಬಹುದು. ಇಲ್ಲಿ ಯಾರೇ ಆಗಲಿ ಬುದ್ಧಿವಂತರು ಅಂತ ಅಂದರೆ ಯಾವುದೇ ಒಂದು ಪ್ರಾಬ್ಲಮ್ ಬಂದಿದೆ ಅಂತಂದರೆ ಅದಕ್ಕೆ ಸಲ್ಯೂಷನ್ನ ಕಂಡುಕೊಳೋದಿದೆಯಲ್ಲ, ಅದೇ ತುಂಬ ಇಂಪಾರ್ಟೆಂಟು. ಆ ಸಲ್ಯೂಷನ್ನ ಕಂಡ್ಕೋಬೇಕು ಅಂತಂದರೆ ನಾವೇನು ಮಾಡಬೇಕು? ಸೊ ಕಡಿಮೆ ಮಾತಾಡಬೇಕು, ಜಾಸ್ತಿ ಯೋಚನೆನ ಮಾಡಬೇಕು, ಅಥವಾ ಯಾರು ಏನಾದ್ರು ಹೇಳ್ತಾ ಇದ್ದಾರೆ ಅಂತ ಕೇಳಿಸ್ಕೋಬೇಕು. ಕೇಳಿಸ್ಕೋಬೇಕು ಅಂತಂದರೆ ಅದನ್ನೆಲ್ಲ ತಲೆನಲ್ಲಿ ತುಂಬ್ಕೋಬೇಕು ಅಂತ ಅರ್ಥ ಅಲ್ಲ. ಯಾವುದು ನಮಗೆ ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ನಮ್ಮ ತಲೆನಲ್ಲಿ ಇಟ್ಕೊಂಡು ಅದರ ಬಗ್ಗೆ ಯೋಚನೆಯನ್ನು ಮಾಡೋದ್ರಿಂದ ಜೀವನದಲ್ಲಿ ಖಂಡಿತವಾಗ್ಲೂ ಚೇಂಜಸ್ ಆಗುತ್ತೆ. ಇಂಥ ವ್ಯಕ್ತಿಗಳನ್ನೇ ಬುದ್ಧಿವಂತರು ಅಂತಲೂ ಇದು ಸಹ ಹೇಳ್ಬೋದು. ಇನ್ನೂ ಹೇಳೋದಾದರೆ ಬುಕ್ಕನ್ನು ಓದ್ ಓದೋದಕ್ಕೆ ಶುರು ಮಾಡಬೇಕು. ಪುಸ್ತಕಗಳಿದೆಯಲ್ಲ, ಅದಕ್ಕಿಂತ ಗೌರವ ತಂದುಕೊಳ್ಳುವಂಥದ್ದು ಇನ್ಯಾವುದೂ ಇಲ್ಲ. ಸೊ ಆದಷ್ಟು ಪುಸ್ತಕಗಳನ್ನು ಓದೋದಕ್ಕೆ ಶುರು ಮಾಡಿ. ಅದರಿಂದ ಏನಾಗುತ್ತೆ, ನಿಮಗೆ ಶಾಂತವಾಗುತ್ತೆ ಮನಸ್ಸು. ಓದೋದ್ರಿಂದ ಮನಸ್ಸು ಶಾಂತವಾಗುತ್ತೆ, ನಿಮಗೆ ಕಾನ್ಸಂಟ್ರೇಷನ್, ಏಕಾಗ್ರತೆ ಅಂತ ಅನ್ನೋದು ಜಾಸ್ತಿ ಆಗುತ್ತೆ. ನೀವು ಅಬ್ಸರ್ವ್ ಮಾಡಬಹುದು, ಬುಕ್ಕನ್ನ ಓದೋದಕ್ಕೆ ಸ್ಟಾರ್ಟಿಂಗ್ ಕಷ್ಟ ಆಗುತ್ತೆ, ಆಮೇಲೆ ಓದ್ತಾ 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 ನಿಮ್ಮ ಕಾನ್ಸಂಟ್ರೇಷನ್ ಲೆವೆಲ್ ತುಂಬಾ ಇಂಪ್ರೂವ್ ಆಗಿರೋದನ್ನ ನೀವು ಸಹ ಅಬ್ಸರ್ವ್ ಮಾಡಬಹುದು. ಮೇಡಮ್ ಇಷ್ಟೇನಾ ಅಂತ ಹೇಳೋದಾದರೆ, ಹೌದು, ಬುದ್ಧಿವಂತರಾಗೋದಕ್ಕೆ ಒಂದೊಂದು ಟೈಮ್ ಏನಾಗುತ್ತೆ ಅಂತಂದರೆ ನಾವು ಮೆಡಿಟೇಷನ್ ಮಾಡಬೇಕಾಗುತ್ತೆ. ಏನೇ ಮಾಡಿದ್ರೂ ನಮಗೆ ಸಮಾಧಾನ ಆಗ್ತಾ ಇಲ್ಲ ಅಂತ ಅನ್ನೋದಾದರೆ ಇಲ್ಲಿ ಕೆಲವು ಟಿಪ್ಸ್ಗಳನ್ನು ಹೇಳ್ತೀನಿ. ಆ ಟಿಪ್ಸ್ನ ಫಾಲೋ ಮಾಡಿದ್ರೆ ನಿಮಗೆ ಸಹಾಯ ಅಂತೂ ಖಂಡಿತ ಆಗತ್ತೆ. ಸೊ ಹಾಗಾದರೆ ಏನದು ಟಿಪ್ಸ್? ಸೊ ಫುಡ್ ತುಂಬಾ ಇಂಪಾರ್ಟೆಂಟು. ನಾವು ಬುದ್ಧಿವಂತರಾಗಿರಬೇಕು ಅಥವಾ ನಾವು ತೀರ್ಮಾನನ ಚೆನ್ನಾಗಿ ತೊಗೊಂಡ್ರೇ ಬುದ್ಧಿವಂತರಾಗಿರಬೇಕು, ಈ ಥರ ಎಲ್ಲ ಮಾತಾಡಬೇಕು ಅಂತ ಅಂದರೆ ನಾವು ತಿನ್ನೋ ಆಹಾರನೂ ಸಹ ಸಾತ್ವಿಕವಾಗಿರಬೇಕು. ಹಾಗಾದರೆ ಯಾವ ಥರ ಅಂತ ಹೇಳೋದಾದರೆ ತುಪ್ಪವನ್ನು ಸೇವಿಸೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹೌದು, ತುಪ್ಪದಿಂದ ಏನಾಗುತ್ತೆ, ಮೆದುಳಿನ ಶಕ್ತಿ ಹೆಚ್ಚಾಗುತ್ತೆ, ನಿಮಗೆ ಜ್ಞಾಪದ ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತಂದರೆ ತುಪ್ಪನ ತಿನ್ನಬೇಕು. ಮೇಡಮ್ ತುಪ್ಪ ಅಂತಂದರೆ ಯಾವ ಥರ ತುಪ್ಪ ಮತ್ತೆ ಕ್ವಶನ್ಸ್ ಬರ್ತಾ ಬರುತ್ತೆ. ಆದಷ್ಟು ಮನೆಯಲ್ಲಿ ಮಾಡಿರುವಂಥ ತುಪ್ಪವನ್ನು ಕನ್ಸ್ಯೂಮ್ ಮಾಡೋದಕ್ಕೆ ಶುರು ಮಾಡಿ.
ಇದರಿಂದ ನಿಮಗೆ ಮೆದುಳಿನ ಶಕ್ತಿನೂ ಹೆಚ್ಚಾಗುತ್ತೆ ಮತ್ತು ಕಾನ್ಸಂಟ್ರೇಷನ್ ಲೆವೆಲು ಸಹ ಇಂಪ್ರೂವ್ ಆಗುತ್ತೆ. ಸೊ ಅದಾದ ನಂತರ ಇನ್ನೊಂದು ಟಿಪ್ ಅಂತ ಹೇಳೋದಾದರೆ, ಮೆಂತ್ಯ ನೀರನ್ನು ಕುಡಿಬೇಕು. ಹೌದು, ಮೆಂತ್ಯ ಮನೆಯಲ್ಲಿ ಇದ್ದೇ ಇರುತ್ತೆ. ಸೊ ಮೆಂತ್ಯ ಜಾಸ್ತಿ ನೆನೆ ಹಾಕ್ಕೋಬೇಕು ಅಂತಲ್ಲ, ಒಂದು ಹತ್ತು ಕಾಳನ್ನು ನೈಟ್ ನೀರಿನಲ್ಲಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಆ ಮೆಂತ್ಯ ವಿತ್ ನೀರು, ಅದು ನೀರು ಏನಿದೆ ಅದ್ರ ಜೊತೆಗೆ ನೀವೇನು ಮಾಡಬೇಕಂದ್ರೆ ಸೇವಿಸಬೇಕು. ಸೊ ಅದರಿಂದ ಏನಾಗುತ್ತೆ ಅಂತಂದರೆ, ನೀವು ತೀರ್ಮಾನ ತಗೋಬೇಕು ಅಂತ ಹೇಳಿದ್ನಲ್ಲ ನಾನು, ಆ ತೀರ್ಮಾನ ತಗೊಳೋದಕ್ಕೆ ಸಹಾಯವನ್ನು ಮಾಡುತ್ತೆ. ನಿಮ್ಮ ಮನಸ್ಸನ್ನು ಶಾಂತವಾಗಿ ಇಡೋದಕ್ಕೂ ಸಹ ಸಹಾಯ ಮಾಡುತ್ತೆ. ಸೊ ಮನಸ್ಸಿಗೆ ಶಾಂತಿ ಇದ್ರೇ ತಾನೇ ನೀವೇನಾದರೂ ಒಂದು ಡಿಸಿಷನ್ನ ತಗೊಳೋದಕ್ಕೆ ಸಾಧ್ಯತೆ ಇರೋದು. ಹಾಗಾದರೆ ಇವತ್ತಿಂದನೇ ಪ್ರಾಕ್ಟೀಸ್ ಮಾಡಿ, ಎಲ್ಲರೂ ಬುದ್ಧಿವಂತರಾಗಿ ಅಂತ ಹೇಳ್ತೀನಿ. ಸೊ ಮಕ್ಕಳಿಗೂ ಸಹ ಅಷ್ಟೇ ತುಪ್ಪವನ್ನು ಡೈಲಿ ಬೇಸಿಸ್ನಲ್ಲಿ ಕೊಡೋದಕ್ಕೆ ಶುರು ಮಾಡಿ. ತ್ರೀ ಟೈಮ್ಸ್ ತ್ರೀ ಸ್ಪೂನ್ಸ್, ಅದರಿಂದ ಏನೇ ಇಶ್ಯೂ ಆಗೋದಿಲ್ಲ. ಮನೆಯಲ್ಲಿ ಮಾಡಿರುವ ತುಪ್ಪ ಆಗಿರೋದ್ರಿಂದ ಎಲ್ಲರಿಗೂ ಗೊತ್ತಿರುತ್ತೆ ತುಪ್ಪ ಯಾವ ಥರ ಪ್ರಿಪೇರ್ ಮಾಡಬೇಕು ಅಂತ. ಅದರ್ವೈಸ್ ನಿಮಗೆ ಮನೆಯಲ್ಲಿ ಯಾವ ಥರ ತುಪ್ಪನ ಪ್ರಿಪೇರ್ ಮಾಡಬೇಕು, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಹಾಕಬೇಕು ಅಂತ ಗೊತ್ತಿಲ್ಲ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಸಹ ನಾನು ಒಂದು ವಿಡಿಯೋ ಮಾಡಿ ನಿಮಗೆ ಕೊಡ್ತೀನಿ. ಸೊ ಆದಷ್ಟು ತುಪ್ಪವನ್ನು ಡೈಲಿ ಬೇಸಿಸ್ನಲ್ಲಿ ಒಂದು ದಿನ ಬಿಡದಲ್ಲೇ ತಿನ್ನೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ತುಪ್ಪವನ್ನು ತಿಂತಾ ಇರಬೇಕು, ಅದರ ಜೊತೆಗೆ ಮೆಂತ್ಯ ನೀರನ್ನು ಸಹ ಕುಡಿಬೇಕು. ಒಂದೊಂದು ಸ್ಪೂನ್ ಅಂತ ಅಲ್ಲ, ಒಂದು ಹತ್ತರಿಂದ ಹದಿನೈದು ಕಾಳು, ಮಕ್ಕಳಾದರೆ ಒಂದು ಐದರಿಂದ ಎಂಟು ಕಾಳುಗಳನ್ನು ಹಾಕ್ಬಿಟ್ಟು ಆ ನೀರನ್ನ ಅವ್ರಿಗೆ ಕುಡಿಸ್ತಾ ಬನ್ನಿ. ವಿತ್ ಮೆಂತ್ಯ, ಮೆಂತ್ಯನ ತೆಗೆದುಬಿಟ್ಟಲ್ಲ, ಮೆಂತ್ಯ ಕಾಳು ಇರಬೇಕು ಅದ್ರ ಜೊತೆಗೆ. ಇದನ್ನು ಪ್ರಾಕ್ಟೀಸ್ ಮಾಡ್ಕೊತಾ ಬನ್ನಿ. ಅದ್ರ ಜೊತೆಗೆ ಮೇಡಮ್ ನಾನು ಇದೆರಡು ತಗೋತಾ ಇದ್ದೀನಿ, ಮುಗ್ದೋಯ್ತಾ? ಖಂಡಿತ ಇಲ್ಲ. ಸ್ವಲ್ಪ ಮೆಡಿಟೇಷನ್ನ ಮಾಡಬೇಕು. ಮೆಡಿಟೇಷನ್ ಬಗ್ಗೆನೂ ಸಹ ನಾನು ಬಿಗಿನರ್ ಆಗಿದ್ದರೆ ಐದು ನಿಮಿಷದಲ್ಲಿ ಯಾವ ಥರ ಮೆಡಿಟೇಷನ್ನ ಶುರು ಮಾಡ್ಬೋದು ಅಂತನೂ ವಿಡಿಯೋ ಮಾಡಿದ್ದೀನಿ, ಅದನ್ನು ಸಹ ಅಬ್ಸರ್ವ್ ಮಾಡಿ, ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನ ಸುಖಿನೋ ಭವಂತು.